ಸೊ ನನ್ನ ಫ್ರೆಂಡ್ ಒಬ್ಬರು ಮೆಲಿಸಾ ಅನ್ನೋರು ನನ್ನ ಕ್ರಿಸ್ಮಸ್ಗೆ ಹೋಗಿ.
ಹಾಯ್ ಎಲ್ಲರೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಹಾಕ್ತಾಯಿದ್ದೀನಿ. ಮಾಸ್ಟರ್ಸ್ ಮಾಡುವಾಗ ಅಷ್ಟೊಂದು ಟೆನ್ಷನ್ ಇರಲ್ಲ, ಮಾಸ್ಟರ್ಸ್ ಮುಗಿದ ಮೇಲೆ ಟೆನ್ಷನ್ ಜಾಸ್ತಿ ಆಗುತ್ತೆ. ಈಗ ಜಾಬ್ ಹುಡ್ಕೊಬೇಕು, ಅದು ಮಾಡಬೇಕು, ಮೈ ಗಾಡ್, ತುಂಬ ಟೆನ್ಷನ್ಸು. ನನ್ನ ಫ್ರೆಂಡು ಪಿಟ್ಸ್ಬರ್ಗಿಂದ ನನಗೆ ಕ್ರಿಸ್ಮಸ್ ಗಿಫ್ಟ್ಸ್ ಕಳಿಸಿದ್ರು. ಸೊ ಲೈಕ್ ಯಾವಾಗಲೂ ಕಳಿಸ್ತಾರೆ ನನಗೆ. ಯಾವಾಗ ಲೈಕ್ 3 ಇಯರ್ಸಿಂದ ಅವರು ನನಗೆ ಕ್ರಿಸ್ಮಸ್ ಗಿಫ್ಟ್ ಕೊಡ್ತಾರೆ. ಇನ್ವೈಟ್ ಮಾಡಿದರು ಮನೆಗೆ, ನಾನು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಪೋಸ್ಟ್ ಮಾಡಿದರು.
ಸೊ ನನ್ನ ಫ್ರೆಂಡ್ ಒಬ್ಬರು ಮೆಲಿಸಾ ಅನ್ನೋರು ನನ್ನ ಕ್ರಿಸ್ಮಸ್ಗೆ ಹೋಗಿದ್ನಲ್ಲ, ಕ್ರಿಸ್ಮಸ್ ಏನು ಸೆಲೆಬ್ರೇಷನ್ಗೆ, ಸೊ ಅವರು ನನಗೆ ಕ್ರಿಸ್ಮಸ್ಗೆ ಅಂತ ಗಿಫ್ಟ್ ಕಳಿಸಿದ್ದಾರೆ. ಸೊ ಏನು ಕಳಿಸಿದ್ದಾರೆ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ನನ್ನ ಗ್ರ್ಯಾಜುಯೇಷನ್ ಬರ್ತಾಯಿದೆ ಅಂತ ಹೇಳಿದ್ನಲ್ಲ, ಅದು ಸೇರಿಸಿ ಕೊಟ್ಟಿದ್ದಾರೆ.